ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಪಾಕಿಸ್ತಾನದ ಡ್ರೋನ್ ಹೊಡೆದುರುಳಿಸಿದ ವಿಡಿಯೋವನ್ನು ರಿಲೀಸ್ ಮಾಡಿದ ನಮ್ಮ ಭಾರತೀಯ ಸೇನೆ. ಪಾಕಿಸ್ತಾನದಿಂದ ಭಾರತದ ಮೇಲೆ ದಾಳಿ ಮುಂದುವರಿದಿದ್ದು, ಇದೀಗ ನಿನ್ನೆ ಪಾಕಿಸ್ತಾನ ಅನೇಕ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ಭಾರತದ ಮೇಲೆ ದಾಳಿ ಮಾಡಿದೆ ಎಂದು ಭಾರತೀಯ ಸೇನೆ ಅಧಿಕೃತವಾಗಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ಇದರ ಜೊತೆಗೆ ಪಾಕಿಸ್ತಾನದ ದಾಳಿಯ ವಿಡಿಯೋವನ್ನು ಕೂಡ ಸಹ ಭಾರತೀಯ ಸೇನೆ ಬಿಡುಗಡೆ ಮಾಡಿದೆ. ನಿನ್ನೆ ಪಾಕಿಸ್ತಾನದಿಂದ ಹಲವು ಬಾರಿ ದಾಳಿಯಾಗಿದೆ ಎಂದು ಭಾರತೀಯ ಸೇನೆಯಿಂದ ಅಧಿಕೃತ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಅನೇಕ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ಪಾಕಿಸ್ತಾನ ದಾಳಿ ಮಾಡಿದೆ. ನಾವೂ ಸಹ ಪಾಕಿಸ್ತಾನದ ದಾಳಿಗಳನ್ನು ಪರಿಣಾಮಕಾರಿಯಾಗಿ ಹಿಮ್ಮೆಟ್ಟಿಸಿದ್ದೇವೆ. ಕದನ ವಿರಾಮ ಉಲ್ಲಂಘನೆಗೆ ತಕ್ಕನಾದಂತಹ ಉತ್ತರವನ್ನು ನೀಡಲಾಗಿದೆ ಎಂದು ಭಾರತೀಯ ಸೇನೆ ವಿಡಿಯೋವನ್ನು ಬಿಡುಗಡೆ ಮಾಡಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂದೂರ್ನ ಮುಂದುವರಿದ ಭಾಗವಾಗಿ ನಮ್ಮ ಭಾರತ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ಕೊಟ್ಟಿದೆ. ಭಾರತ ಮತ್ತು ಪಾಕ್ ನಡುವೆ ಅಘೋಷಿತ ಯುದ್ಧ ಆರಂಭವಾಗಿದೆ. ಲಾಹೋರ್ನ ವಾಯುನೆಲೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದ್ದೇವೆ. ಪಾಕ್ನ ರಾಜಧಾನಿ ಇಸ್ಲಾಮಾಬಾದ್ಗೆ ನುಗ್ಗಿ ಹೊಡೆದಿದ್ದೇವೆ. ಪಾಕ್ನ ಸೇನಾ ಮುಖ್ಯಸ್ಥ ಮತ್ತು ಪ್ರಧಾನಿ ಎಸ್ಕೇಪ್ ಆಗಿದ್ದಾರೆ. ಕರಾಚಿಗೆ ಗುರಿಯಿಟ್ಟ ನಮ್ಮ INS Vikrant, ಇದರ ಶಕ್ತಿ ಬಗ್ಗೆ ತಮಗೆಲ್ಲರಿಗೂ ಪರಿಚಯ ಇರಬೇಕು. 600 ಕಿಲೋಮೀಟರ್ ದೂರದಿಂದನೂ ಕೂಡ, ಅಂದರೆ ಪಾಯಿಂಟೆಡ್ಲಿ ನಮ್ಮ ವಿಕ್ರಾಂತ್, INS Vikrant ಇಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದೆ. ಪಾಯಿಂಟೆಡ್ಲಿ ಇಂಥ ಜಾಗ ಅಂದರೆ ಅಂಥ ಜಾಗಕ್ಕೆ ಗುರಿ ಇಟ್ಟು ಏರ್ ಟು ಸರ್ಫೇಸ್ ಸ್ಟ್ರೈಕ್ ಮಾಡುವಂಥ ಶಕ್ತಿ ಇರುವಂಥ INS Vikrant ಇದರ ಮೇಜರ್ ಪಾತ್ರ ವಹಿಸಿದೆ ಈ ಒಂದು ಯುದ್ಧದಲ್ಲಿ, ಈ ಒಂದು ಅಟ್ಯಾಕ್ನಲ್ಲಿ. ಪಾಕ್ನ F-16 ಮತ್ತು ಚೀನಾ ಕೊಟ್ಟಂತಹ JF-17 ಅನ್ನ ಹೊಡೆದುರುಳಿಸಿದೆ ನಮ್ಮ ವಿಕ್ರಾಂತ್. ಇನ್ನು ನಮ್ಮ ವಾಯುಸೇನೆಯ ಶಕ್ತಿ ಈಗ ಇಡೀ ಜಗತ್ತಿಗೆ ಪರಿಚಯ ಆಗ್ತಾ ಇದೆ. ಪಾಕ್ನ ಒಬ್ಬ ಪೈಲಟ್ ಕೂಡ ಇದೀಗ ಭಾರತದ ವಶದಲ್ಲಿದ್ದಾನೆ. ಮೂರು ಸೇನೆಗಳು ಒಟ್ಟಾಗಿ ಪಾಕ್ನ ವಿರುದ್ಧ ತಿರುಗಿ ಬಿದ್ದಿರುವಂಥದ್ದು. ಭಾರತ ನಡೆಸ್ತಾ ಇರುವಂತಹ ದಿಟ್ಟ ಕಾರ್ಯಾಚರಣೆಗೆ ಪಾಕಿಸ್ತಾನ ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಇನ್ನು ನಮ್ಮ ಭಾರತದ ಒಳಿತಿಗೆ ಮತ್ತು ಸೈನಿಕರ ಯಶಸ್ಸಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥನೆಯನ್ನು ಮಾಡೋಣ. ಇಂದು ಸಂಜೆ ಗೃಹ ಸಚಿವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಮತ್ತೊಂದು ಸಭೆ ನಡೀತಾ ಇದೆ. ಬಹುಶಃ ಆಪರೇಷನ್ ಸಿಂಧೂರ್ 3 ಕೂಡ ನಡೆಯಬಹುದು ಅನ್ನುವಂಥ ಮಾಹಿತಿ ಇದೀಗ ನಮಗೆ ಕೇಳಿ ಬರ್ತಾ ಇದೆ. ಆದರೆ ಒಟ್ಟಾಗಿ ನಾವೆಲ್ಲರೂ ಇದೀಗ ಧರ್ಮ ಅಂತ ನೋಡುವುದು ಬೇಡ, ಜಾತಿ ಅಂತ ನೋಡುವುದು ಬೇಡ, ಭಾಷೆ ಅಂತ ನೋಡುವುದು ಬೇಡ, ಅಥವಾ ಬೇರೆ ರಾಜ್ಯದವರು ಅಂತ ಒಟ್ಟು ನೋಡೋದು ಬೇಡ. ಒಟ್ಟಾಗಿ ನಾವೆಲ್ಲರೂ ಭಾರತೀಯರು ಇದೀಗ ನಮ್ಮ ದೇಶದ ಪರವಾಗಿ, ಮೇಲಾಗಿ ನಮ್ಮ ಸೇನೆ, ನಮ್ಮ ಸೈನಿಕರ ಪರವಾಗಿ ನಿಲ್ಲುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.